ನೋಡು, ಕೊಟ್ಟು ಸಿಗ್ತಾ ಇಲ್ಲ, ಹಿಡ್ಕೊಂಬ ಈಗ ಸಿಕ್ತು.
ಈ ಒಂದು ಹುಳ ನೋಡಿ, ತನ್ನ ಮರಿಗಳಿಗೆ ಆಹಾರ ಮಾಡೋದಕ್ಕೋಸ್ಕರ ಭೂಮಿ ಒಳಗಿರೋದು ಒಂದು ಗೂಡು ಮಾಡಿ, ಮನೆಯ ಥರ ಮಾಡಿ ಈ ಆಹಾರ ತಗೊಂಡು ಹೋಗೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದೆ, ಎಷ್ಟು ಕಷ್ಟ ಬೀಳ್ತಾ ಇದೆ ನೋಡಿ. ಮನುಷ್ಯ ಈ ರೀತಿಯಾಗಿ ಬದುಕಬೇಕು,
ಗೂಡ ಹತ್ರ
ಸೋಲಬಾರದು ಜೀವನದಲ್ಲಿ.
ಗೂಡ ಹತ್ರಕ್ಕೆ ಬಂತು.
ನೋಡ್ರಿ, ಒಳಗೆ ಎಳ್ಕೊಂಡು ಹೋಗ್ತೈತೆ ಹುಳನ.
ಅದು ಇದನ್ ಮಾಡಕ್ಕೆ ರೀ, ಅವಕ್ ಮರಿ ಆಗಲ್ಲ.
ನೋಡ್ರಿ, ಮತ್ತೆ ಬಂತು, ಒಳಗೆ ತಗೊಂಡು ಹೋಗುತ್ತೆ ಈಗ ಹುಳನ. ಆಹಾರನ ಸಂಶ ಶೇಖರಣೆ ಮಾಡುತ್ತೆ ಈಗ ಅದು.
ಅದು
ನೋಡಿ, ಒಳಗಡೆ ಹೋಯ್ತು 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 ಹೋಯ್ತು.
ಹಾ, ಇಲ್ಲ ಇಲ್ಲ ಐತಿ.
ಅದಕ್ಕೆ ಯಾವುದೇ ರೀತಿ ಇದಿಲ್ಲ.
ಒಳಕೋತು ಮತ್ತದು ಅದ್ರ
ಅಪ್ಪಿ, ಅದ್ರ ಬಾಯಾಗ ಜೊಲ್ಲನ್ನ ಅದಕ್ಕೆ ಕೊಟ್ಟು ಕೊಟ್ಟು ಕೊಟ್ಟು
ಅಲ್ಲೇ ನಾನು
ಅದ್ರೊಳಗಿನ್ನ ಗೂಡಿರುತ್ತೆ. ಅಲ್ಲಿ ತೋಡ್ ನೋಡು, ಅದ್ರೊಳಗ್ ಮನೆ ಮಾಡ್ದಂಗ್ ಮಾಡಿರ್ತೀವಿ ಇಷ್ಟೆಲ್ಲ. ಅದೊಂದೇ ಹುಳ ಅಲ್ಲ ಅಲ್ಲಿ, ಆ ಜಾಗದಾಗ ಎಷ್ಟು ಹುಳ ಇದಾವೋ ಗೊತ್ತಿಲ್ಲ. ನೀನ್ ಅಲ್ಲಿ ಒಂಚೂರು ಹಿಂಗೆ ಮೆತ್ತಗಿರೋ ಜಾಗದಾಗ ಅಗದ್ ನೋಡು, ಅದ್ರೊಳಗೆ ಎಷ್ಟು ಅಗಲವಾಗಿ ಮಾಡ್ಕೊಂಡ್ ಅದ್ ಎಷ್ಟು ಹುಳ ಇಕ್ಕೈತೋ ಗೊತ್ತಿಲ್ಲ ಅದ್ರೊಳಗೆ.
ಕೊಡ್ತಾಡ್ದು.
ಅದ ತಿರ್ಗಾ ಯಾವ ತರ ಹೇಳು, ಲೆಕ್ಕಾಚಾರ ಹಾಕ್ಬೋದು. ನಾವ್ ಯಾವ ಜಾಗದಿಂದ ಯಾವ ಜಾಗಕ್ಕೆ ಬರ್ತಾ ಇದೀವಿ ಅಲ್ಲಿ ಹೋದ್ರೆ ತಿರ್ಗಾ ಎಲ್ಲಿಗ್ ಬಂದು ಉಳ್ಕೊಳ್ತೈತೆ ಅನ್ನೋದು ನಮ್ಗೆ ಅರ್ಥ ಆಯ್ತು.
ಮಣ್ ಕೆರೀತು, ಮಣ್ ಕೆರೀತು, ಮಣ್ ಕೆರಿತೈತಿ. ಒಳಕೋತು, ಒಳಕೋತು. ಅಲ್ಲ, ಒಳಗೆ ಯಾವ್ದೋ ಕಲ್ಲು ಇನ್ನೊಂದು ಇಟ್ಕೊಂತ ಇನ್ನೊಂದು ಇಟ್ಕೊಂತ ಐತ ಕಲ್ಲ.
ಮುಚ್ಚಿಕ್ ಹೋಗುತ್ತೆ ಅದನ್ನ.
ಕಲ್ಲು ಇನ್ನೊಂದು ಇಟ್ಕೊಂತ ಐತ್ ಕಣವ್ವ. ಆ ಮಣ್ ತೋಡ್ ಒಳಗ. ಅಮ್ಮ, ಇನ್ನ ಮುಚ್ಚೋದ್ರಾಗೈತಿ ಏನು? ಸ್ವಲ್ಪ ಮುಚ್ಚುತ್ತೆ. ಗೇಟ್ ಹಾಕ್ತಿಲ್ಲ, ನೋಡ್ಕೊಂಡ್ ಹಾಕು. ತುಳಿಸ್ಕೊಂಡಿ. ಅಮ್ಮ, ಮುಚ್ಚುತ್ತು ಅಲ್ಲೇ ನೋಡ, ಅಲ್ಲಿ ಎಲ್ಲಿ ನೋಡು, ಮುಚ್ಚುತ್ತು.